ಓಕೆ, ಸೊ ಸೆಂಟೆನ್ಸ್ ಏನಾದರೂ ಟ್ರೈ ಮಾಡಿದ್ರಾ?
ಅಲ್ಲ, ಅದಕ್ಕೆ ಮುಂಚೆ ನೇಮ್ ಹೇಳಂಗಿಲ್ವಾ ಸರ್?
ಅಲ್ಲ, ನೇಮ್ ಹೇಳಿದ್ರು ಅದು ಸೆಂಟೆನ್ಸ್ ಆಗಲ್ವಲ್ಲ. ನಾನು ಹೇಳ್ತಾ ಇರೋದು ನೀವು ಇದಲ್ಲದೆ ಸೆಂಟೆನ್ಸ್ ಎಕ್ಸ್ಟ್ರಾ ಇನ್ನೊಂದು ಹಾಕಬೇಕು ಅಂತ ಹೇಳ್ತಾ ಇರೋದು. ನೇಮ್ ಹಾಕಿದ್ರೆ
ಅಂದ್ರೆ ಸಬ್ಜೆಕ್ಟ್, ವರ್ಬು, ಆಬ್ಜೆಕ್ಟ್ ಮೂರು ಇರ್ಬೇಕಾ ಸರ್?
ಹಾಂ, ಸೆಂಟೆನ್ಸ್ ಅಂದರೆ ಅದೇ ತಾನೆ.
ಸೆಂಟೆನ್ಸ್ ಅಂದ್ರೆ?
ಹಾಂ,
ನೀನು ಸಂಗೀತ ಕೇಳ್ತಾ ಇದ್ಯಾ? ಆದ್ರೂ ಬಿಫೋರ್ ನೀವು ಒಂದು ಎಕ್ಸಾಂಪಲ್ ಕೊಡಿ ಸರ್ ಇದಕ್ಕೆ.
ಓಕೆ,
ಅದು ಯಾವ ತರ ಅಂತ ಗೊತ್ತಾಗ್ತಿಲ್ಲ.
ಹಾಂ ಹಾಂ, ಓಕೆ, ಸಿಂಪಲ್ಲಾಗಿ ಹೇಳ್ತೀನಿ.
ಬಿಸ್ಕೆಟ್ ನೀನು ತಿಂತಾ ಇದೀಯಾ ಅಲ್ಲ ಸರ್.
ಓಕೆ, ಹಾಂ, ಗಂಗಾ ಮ್ಯೂಟ್ ಮಾಡ್ಕೊಳ್ಳಿ, ಎಲ್ಲರೂ ಮ್ಯೂಟ್.
ಬಿಸ್ಕೆಟ್ ನೀನು ತಿಂತಾ ಇದೀಯಾ?
ಹಾಂ, ಅಲ್ಲ, ಈಗ ನೋಡಿ, ಸಿಂಪಲ್ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನೀನು ತಿಂಡಿ ತಿಂತಾ ಇದ್ದೀಯಾ? ಬೆಳಗ್ಗೆ 10 ಗಂಟೆಗೆ ನೀನು ತಿಂಡಿ ತಿಂತಾ ಇದ್ದೀಯಾ? ಸೊ ಬೆಳಗ್ಗೆ 10 ಗಂಟೆಗೆ ಅದು it's not a sentence. Okay, so ನಾನು ಕಾಲ್ ಮಾಡಿದಾಗ ನೀನು ತಿಂಡಿ ತಿಂತಾ ಇದ್ದೀಯಾ, ಇಷ್ಟೇ ನಾನು ಮಾಡೋಕ್ಕೆ ಹೇಳಿದ್ದು. ಓಕೆ, ನಾನು ಕಾಲ್ ಮಾಡಿದಾಗ ನೀನು ತಿಂಡಿ ತಿಂತಾ ಇದ್ದೀಯಾ. ಸಿ, ನಾನು ಕಾಲ್ ಮಾಡಿದಾಗ, ಮಾಡಿ ಮಾಡಿ ಅಂದರೆ ಆಗೋಗಿರೋದು. ಸೊ I called, ಒಂದು sentence, I called you, right? So I called you, I called you ಅಲ್ಲ, I mean ಕನ್ನಡದಲ್ಲಿ ನಾನು ನಿನಗೆ ಕಾಲ್ ಮಾಡಿದೆ, ನೀನು ತಿಂಡಿ ತಿಂತಾ ಇದ್ದೀಯಾ, ಆಯ್ತಲ್ಲ ಸೆಂಟೆನ್ಸು. ನಾನು ನಿನಗೆ ಕಾಲ್ ಮಾಡಿದೆ 10 ಗಂಟೆಗೆ, ನೀನು ತಿಂಡಿ ತಿಂತಾ ಇದ್ದೀಯಾ?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಇದ್ಯಾ? ಇದ್ದೇ ಅಲ್ಲ. ನಾನು ಅಲ್ಲಿ ನಾವು ಮತ್ತೆ ಈಗ ನಾನು ನಿನಗೆ ಕಾಲ್ ಮಾಡಿದಾಗ, ಈ ದಾಗ ಇದೆಯಲ್ವಾ, ಆಗ ಅಲ್ಲಿ ವೆನ್ ಅಂತ ಯೂಸ್ ಮಾಡ್ತೀವಿ. ಮ್ಯೂಟ್ ಮಾಡ್ಕೊಳ್ಳಿ ಗಂಗಾ, ಸ್ವಲ್ಪ ಗಂಗಾ ಮ್ಯೂಟ್ ಮಾಡ್ಕೊಳ್ಳಿ. Ganga, could you please mute? Ganga, could you please mute? ಕೇಳಿಸ್ತಾ ಇದೆಯಾ? ಓಕೆ, ಸೊ ಈಗ ಇದನ್ನೇ ನಾನು ಹೇಳಿದ್ದು, ನಾನು ನಿನಗೆ ಕಾಲ್ ಮಾಡಿದಾಗ ನೀನು ತಿಂಡಿ ತಿಂತಾ ಇದ್ದೀಯಾ, ಅಟ್ಲೀಸ್ಟ್ ಈ ಥರ ಸೆಂಟೆನ್ಸ್ ಮಾಡಿ ಅಂತ ಹೇಳಿದ್ದಷ್ಟೇ. ಓಕೆ, ಅಥವಾ ನಿನ್ನ ತಮ್ಮ TV ನೋಡ್ತಾ ಇರಬೇಕಾದ್ರೆ ನೀನು ತಿಂಡಿ ತಿಂತಾ ಇದ್ದೀಯಾ, ಅಷ್ಟೇ, ಬೇರೇನಿಲ್ಲ. ಸೊ ಇಲ್ಲಿ ನಾನು I called you, ನಾನು ನಿನಗೆ ಕಾಲ್ ಮಾಡಿದೆ, ಆಗ ನೀನು ತಿಂಡಿ ತಿಂತಾ ಇದ್ದೀಯಾ. ವೆನ್, ಆಗ ಅಂತ ಬಂದಾಗ ನಾವು ವೆನ್ ಅಂತ ಯೂಸ್ ಮಾಡ್ತೀವಿ, ಆರ್ ವೈಲ್ ಅಂತ ಯೂಸ್ ಮಾಡ್ತೀವಿ. Okay, so were you eating breakfast? Were you eating breakfast when I called you? When I called you. Were you eating breakfast when I called you? ನಾನು ನಿನಗೆ ಕಾಲ್ ಮಾಡಿದಾಗ ನೀನು ತಿಂಡಿ ತಿಂತಾ ಇದ್ದೀಯಾ ಅಂದರೆ ಅದಕ್ಕೆ ಫೋನ್ ರಿಸೀವ್ ಮಾಡಿಲ್ವಾ? ಓಕೆ, ಅದಕ್ಕೆ ಫೋನ್ ರಿಸೀವ್ ಮಾಡಲಿಲ್ಲ. ನೋಡಿ ಇಲ್ಲಿ ನಾನು ನಿನಗೆ ಕಾಲ್ ಮಾಡಿದೆ, ಇದು ಯಾವ ಸೆಂಟೆನ್ಸು? I called you. ಯಾವ ಟೆನ್ಸ್ ಇದು?
Past tense, sir.
Past.
Present tense.
ಹಾಂ,
Past tense. Simple present. Past tense.
ಯಾರದು ಸಿಂಪಲ್ ಪ್ರೆಸೆಂಟ್ ಅಂತ ಹೇಳಿದ್ದು? ನೋಡಿ, called ED, I called you. Okay, ಬರಿಬೇಕಾ? May be ಅದು I called you. I called you ಯಾವ sentence?
Simple past.
Simple past. ನೋಡಿ, ಬರೀ ಸುಮ್ಮನೆ ಪಾಸ್ಟ್ ಅನ್ಬಿಡಿ. ಪಾಸ್ಟಲ್ಲಿ 4 ಪಾಸ್ಟ್ ಇದೆ. Simple past, past continuous, past perfect and past perfect continuous ಅಂತಿದೆ. ಸೊ ಪಾಸ್ಟ್ ಪರ್ಫೆಕ್ಟ್ ಮತ್ತು ಪರ್ಫೆಕ್ಟ್ ಕಂಟಿನ್ಯೂಯಸ್ಸು ನಾವು ಇವಾಗ ಒಂದು 4-5 ತಿಂಗಳಾದಮೇಲೆ ನಿಮಗೆ ಹೇಳಿ, ಅದರ ಅವಶ್ಯಕತೆ ಈಗಿಲ್ಲ. Okay, so I called you, simple past. Were you eating breakfast? ಇದ್ಯಾವುದು?
Past continuous.
Past continuous. So ನೋಡಿ, ಇದೇ ನಮಗೆ ಬೇಕಾಗಿರೋದು. ಇವು ಸಿಂಪಲ್ ಸೆಂಟೆನ್ಸ್ ಅಲ್ವಾ ಇದು? ನಾವು ಮಾತಾಡೋದಿಲ್ವಾ? I called you, ನಾನು ಫೋನ್ ಮಾಡಿದಾಗ ನೀನು ತಿಂಡಿ ತಿಂತಾ ಇದೆಯಾ? ಯಾ. ಸೊ ಸಿಂಪಲ್ ಪಾಸ್ಟ್ ಮತ್ತು ಪಾಸ್ಟ್ ಕಂಟಿನ್ಯೂಯಸ್ ಎರಡೂ ಇದೆ. ನಾವು ಮಾತಾಡೋ ಇದರಲ್ಲಿ ಸಂಭಾಷಣೆಯಲ್ಲಿ ಇರುತ್ತೆ. ಸಿಂಪಲ್ ಪಾಸ್ಟ್ ಇರುತ್ತೆ, ಪಾಸ್ಟ್ ಯಾವ ಟೆನ್ಸ್ ಬೇಕಾದರೆ ಇರ್ಬೋದು. ಮಾತಾಡಬೇಕಾದ್ರೆ ನೀವು ಒಂದೇ ಸೆಂಟೆನ್ಸ್ ಹೇಳಿ ಸುಮ್ಮನೆ ಆಗೋದಿಲ್ಲ. ಸೆಂಟೆನ್ಸನ್ನು ಲಾಂಗ್ ಸೆಂಟೆನ್ಸ್ ಮಾಡಬೇಕಾದ್ರೆ ಅದರಲ್ಲಿ ಸಿಂಪಲ್ ಪಾಸ್ಟ್ ಬರ್ಬೋದು, ಪಾಸ್ಟ್ ಕಂಟಿನ್ಯೂಸ್ ಬರ್ಬೋದು, ಪರ್ಫೆಕ್ಟ್ ಬರ್ಬೋದು, ಫ್ಯೂಚರ್ ಬರ್ಬೋದು. ಅಂದರೆ ಒಂದು ಸೆಂಟೆನ್ಸ್ ಆದ ನಂತರ ಇನ್ನೊಂದು ಸೆಂಟೆನ್ಸಿಗೆ ಕನೆಕ್ಟ್ ಹೇಗಿರುತ್ತೆ ಅದು ಡಿಪೆಂಡ್ ಆಗುತ್ತೆ ಅದು. ಓಕೆ, ಸೊ ಅದಕ್ಕೆ ನಮಗೆಲ್ಲ ಟೆನ್ಸು ಕರೆಕ್ಟಾಗಿ ಗೊತ್ತಿದ್ದರೆ ಮಿಸ್ಟೇಕ್ಸು ಆಗೋದು ಕಡಿಮೆ ಆಗುತ್ತೆ, ಅಥವಾ ಮಿಸ್ಟೇಕ್ಸ್ ಆಗೋದು ಝೀರೋ ಮಿಸ್ಟೇಕ್ಸ್ ಆಗ್ತವೆ. ಓಕೆ, ಹಾಗೆ ಇದು ಇದ್ರದ್ದೇನು ನೆಗೆಟಿವ್ ಸೆಂಟೆನ್ಸಸ್ಸಲ್ಲಿ negative. You were not playing football, ನೀನು ಫುಟ್ಬಾಲ್ ಆಡ್ತಾ ಇರಲಿಲ್ಲ. You were not reading books, ನೀನು ಪುಸ್ತಕ ಓದ್ತಾ ಇರಲಿಲ್ಲ. You weren't, so were not ಅನ್ನೋದನ್ನು weren't. So you weren't watching TV, ನೀನು TV ನೋಡ್ತಾ ಇರಲಿಲ್ಲ. You weren't listening to music, ನೀನು ಹಾಡು ಮ್ಯೂಸಿಕ್ ಕೇಳ್ತಾ ಇರಲಿಲ್ಲ. You weren't eating breakfast, ನೀನು ಬ್ರೇಕ್ಫಾಸ್ಟ್ ತಿಂತಾ ಇರಲಿಲ್ಲ. ಓಕೆ, ಸೊ ಈಗ ಇದನ್ನು ನಾವು ಪ್ರಶ್ನೆ ಮಾಡೋದೇನು, ಈ ವರ್ ಮತ್ತು ವರಂಟನ್ನು ಫಸ್ಟಿಗೆ ಹಾಕಿದ್ರೆ ಮುಗೀತು. ಇಲ್ಲೇ ಮಾಡಿರಿ. Were you not playing football, ನೀನು ಫುಟ್ಬಾಲ್ ಆಡ್ತಾ ಇರಲಿಲ್ವಾ? ಓಕೆ, ಇಲ್ಲೇ ನೋಡೋಣ.
Were you not playing football? ನೀನು ಫುಟ್ಬಾಲ್ ಆಡ್ತಾ ಇರಲಿಲ್ವಾ? Were you not reading books? ನೀನು ಪುಸ್ತಕ ಓದ್ತಾ ಇರಲಿಲ್ವಾ? Weren't you, were you not ಅನ್ನೋದನ್ನ weren't you, weren't you watching TV? ನೀನು TV ನೋಡ್ತಾ ಇರಲಿಲ್ವಾ? Weren't you listening to music? ನೀನು ಹಾಡು ಕೇಳ್ತಾ ಇರಲಿಲ್ವಾ? Weren't you eating breakfast? Okay, weren't you eating breakfast? ನೀನು ಬ್ರೇಕ್ಫಾಸ್ಟ್ ತಿಂತಾ ಇರಲಿಲ್ವಾ? ಓಕೆ, ಸೊ ಬ್ರೇಕ್ಫಾಸ್ಟ್ ತಿಂತಾ ಇರಲಿಲ್ವಾ? ಇರಲಿಲ್ವಾ, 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 ವರಂಟ್ you. ಇಲ್ಲ, ವರಂಟ್ ಯೂನೇ ಬರಬೇಕು ಅಂತಿಲ್ಲ, ಅದು ವಾಸಂಟ್ I, wasn't. ಹಾಂ, ಇಲ್ಲಿದೆ ನೋಡಿ, wasn't I, was not I, sorry, was I not, ಇರಲಿಲ್ವಾ, ಇರಲಿಲ್ವಾ, ಇರಲಿಲ್ವಾ. ಸೊ ಇರಲಿಲ್ವಾ ಅನ್ನೋದು ಕಾಮನ್ ಆಗಿ ಬರುತ್ತೆ ಕನ್ನಡದಲ್ಲಿ, ಎಲ್ಲ ಸಬ್ಜೆಕ್ಟಿಗೂ ಕಾಮನ್ ಆಗೇ ಬರುತ್ತೆ. Okay, was I not, were you not, were they not, was he not, was she not, was it not, ಎಲ್ಲದು ಕಾಮನ್ ಆಗೇ ಬರುತ್ತೆ. ಓಕೆ, ಹಾಂ, ಸೊ ನೀನು ಫುಟ್ಬಾಲ್ ಆಡ್ತಾ ಇರಲಿಲ್ವಾ? Okay, so weren't you, were you not, ಇಲ್ಲಿ ವರಂಟ್ you. ಈಗ ನಾವು ನಾವು ಅಂತ ನೋಡೋಣ. ಓಕೆ, ಸೊ ಇದು ಇಷ್ಟು ನೀವು ಕಲ್ತ್ರೆ ಸಾಕು, subject wise I, you, we, they, he, she, it, ಇಷ್ಟು ಕಲ್ತ್ರೆ ಸಾಕು. ಇನ್ನು ಉಳಿದಿರೋದೆಲ್ಲ ಆಟೋಮೆಟಿಕ್ಕಾಗೇ ಬಂದುಬಿಡುತ್ತೆ. ಅಂದರೆ ಇದನ್ನು ಕರೆಕ್ಟಾಗಿ ನೀವು ಇದನ್ನು ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ ಉಳಿದಿರೋದು ನೀವು ವಾಚಿಂಗ್ TV ಬದಲು ಬೇರೆ ಏನಾದರೂ, playing cricket, reading books, writing stories ಅಥವಾ ಇನ್ನೇನಾದರೂ ಏನಾದರೂ ಅಲ್ಲಿ ಹಾಕ್ಬೋದು, ಫ್ರೇಸನ್ನು ಹಾಕಿ ಅದೇ. ಓಕೆ, ರೈಟ್. ವಿ, you ಇರೋದು ಸಬ್ಜೆಕ್ಟ್ you ಇದೆ, ಯು ಇದೆ, ಯುಗೆ ವರ್, ಸಬ್ಜೆಕ್ಟ್ ವಿಗೂ we were, you were, we were, they were ಅಷ್ಟೇ. So we were playing football, ನಾವು ಫುಟ್ಬಾಲ್ ಆಡ್ತಾ ಇದ್ವಿ. We were watching, we were reading books, ನಾವು ಪುಸ್ತಕ ಓದ್ತಾ ಇದ್ವಿ. We were watching TV, ನಾವು TV ನೋಡ್ತಾ ಇದ್ವಿ. We were listening to music, ನಾವು ಸಂಗೀತ ಕೇಳ್ತಾ ಇದ್ವಿ. We were eating breakfast, ನಾವು ಬ್ರೇಕ್ಫಾಸ್ಟ್ ತಿಂತಾ ಇದ್ವಿ. ಇದ್ವಿ, ಇದೀವಿ ಅಲ್ಲ. ಓಕೆ, ಸೊ ಇದನ್ನೇ ನಾವು PRESENT CONTINUOUS ಮಾಡೋದಾದರೆ, ನಾವು ಫುಟ್ಬಾಲ್ ಆಡ್ತಾ ಇದ್ದೀವಿ, how do you say that? ನಾವೀಗ ಫುಟ್ಬಾಲ್ ಆಡ್ತಾ ಇದ್ದೀವಿ. ಯಾಕಷ್ಟು ಲೇಟ್ ಆಗ್ತಾ ಇದೆ ಆನ್ಸರ್ ಮಾಡೋಕ್ಕೆ?
We are playing football.
Okay, so ಅಷ್ಟೇ, we are playing football, we were playing football. Okay, ಇಲ್ಲಿ ನಿಮಗೆ ಆರ್ ಮತ್ತು ವರ್. ಓಕೆ, ಆಮೇಲೆ ವಾಸ್ ಎಲ್ಲಿ ಬರುತ್ತೆ? He, she, it, I ಬಂದಾಗ ವಾಸ್ ಬರುತ್ತೆ. ಅದು ಸ್ವಲ್ಪ ನೆನಪಲ್ಲಿ ಇಟ್ಕೊಂಡ್ರೆ ಆಯಿತು. ಓಕೆ, ಸೊ ಈಗ ಇದ್ರ ಕ್ವೆಶ್ಚನ್ ಏನು? We were playing football, were we playing football? ನಾವು ಫುಟ್ಬಾಲ್ ಆಡ್ತಾ ಇದ್ವಾ?
Were we reading books? ನಾವು ಪುಸ್ತಕ ಓದ್ತಾ ಇದ್ವಾ? Were we watching TV? ನಾವು TV ನೋಡ್ತಾ ಇದ್ವಾ? Were we listening to music? ನಾವು ಸಂಗೀತ ಕೇಳ್ತಾ ಇದ್ವಾ? Were we eating breakfast? ನಾವು ತಿಂಡಿ, ಇಲ್ಲ, ನೀನು ಆಗಿದೆ, ನಾವು ತಿಂಡಿ ತಿಂತಾ ಇದ್ವಾ? ಓಕೆ, ಈಗ ಇದ್ರದ್ದು ನೆಗೆಟಿವ್ ನೋಡಿ. ನೆಗೆಟಿವ್ ನೋಡಿ, we were not playing, we were not playing football, we were not playing football. ಇಲ್ಲೇನಿದೆ? ನಾವು ಫುಟ್ಬಾಲ್ ಆಡ್ತಾ ಇರಲಿಲ್ಲ, ಇರಲಿಲ್ಲ, ವರ್ not, were not ಇರಲಿಲ್ಲ, ವರ್ not. Var not ಅನ್ನು ವರಂಟ್ ಅಂತ ನಾನು ಹೇಳಿದೆ. We weren't, you weren't, they weren't. Okay, so ಆಮೇಲೆ were we not, were we not, weren't we, weren't we watching TV. See, ಮತ್ತೆ ಕೆಲವರು weren't we not, weren't we not ಬರಲ್ಲ. ಸೊ ಆಲ್ರೆಡಿ ವರಂಟಲ್ಲೇ not ಇರೋದ್ರಿಂದ ನೀವು ವರಂಟ್ we not ಅಂತ ಹೇಳೋ ಅವಶ್ಯಕತೆ ಇಲ್ಲ, ವರ್ we not ಅಂತ ಹೇಳಬೇಕು. Were or weren't we. Are you not, aren't you. Are they not, aren't they. Are ಬಂದಾಗ ಅದೇ ಥರ ವರ್ you ಅಥವಾ were we, were they, right? Okay, so weren't we listening to music? ಆಮೇಲೆ ಇಲ್ಲಿ ನೀವು ING ಹಾಕಕ್ಕೆ ತುಂಬ ಜನ ಮರ್ತು ಬಿಡ್ತೀರಾ. ING ನೀವು ಹಾಕಲೇಬೇಕು. We were not read books ಅಲ್ಲ, we were not reading books. We were not play football ಅಲ್ಲ, we were not playing football. ನೀವು ಬರೀ ಪ್ಲೇ ಬಳಸ್ಬೇಕಂದ್ರೆ ಏನು ಬಳಸ್ತೀರಾ? ಸೊ ಇಲ್ಲಿ ಪ್ಲೇ ಇರಬೇಕು, ಇಲ್ಲಿ ನೆಗೆಟಿವ್ ಇರಬೇಕು ಅಥವಾ ಪಾಸಿಟಿವ್. ಬರೀ ಪ್ಲೇ ಇಟ್ಕೊಂಡ್ರೆ ಏನು ಸೆಂಟೆನ್ಸ್ ಮಾಡ್ಬೋದು?
Do ಇದೆ sir.
ಹಾಂ, we dash football.
We did not play football.
ಹಾಂ, we did not, ಹಾಂ, ವಿ, ಓಕೆ, ಒಟ್ಟು ಪ್ಲೇ ಇರಬೇಕು, ವಿ ಇರಬೇಕು, ಫುಟ್ಬಾಲ್ ಇರಬೇಕು.
We are play
ಅದಿಟ್ಕೊಂಡು ಎಷ್ಟು ಸೆಂಟೆನ್ಸ್ ಮಾಡ್ಬೋದು ING ಹಾಕ್ದೇನೆ? We play football, ನಾವು ಫುಟ್ಬಾಲ್ ಆಡ್ತೀವಿ. We don't play football, ನಾವು ಫುಟ್ಬಾಲ್ ಆಡಲ್ಲ. We didn't play football, ನಾವು ಫುಟ್ಬಾಲ್ ಆಡಲಿಲ್ಲ. ಓಕೆ, ಸೊ ಪ್ಲೇಯಿಂಗ್ ಎಲ್ಲಿ ಹಾಕ್ತೀವಿ? I mean ING ಎಲ್ಲಿ ಹಾಕ್ತೀವಿ? ಕಂಟಿನ್ಯೂಸ್ ಆಗಿರ್ಬೇಕಾದ್ರೆ. ನಾವು ಆಡ್ತಾ ಇದ್ದೀವಿ, ನಾವು ಆಡ್ತಾ ಇದ್ವಿ, ನಾವು ಆಡ್ತಾ ಇದ್ವಿ, ನಾವು ಆಡ್ತಾ ಇರಲಿಲ್ಲ, ನಾವು ಆಡ್ತಾ ಇದ್ವಾ, ಇದಕ್ಕೆಲ್ಲ ನಾವು ING ಬರಲೇಬೇಕು. Okay, right. Next they. They ಇದೆ, ದೇಗೆ ಸೇಮ್ ಪ್ಯಾಟರ್ನ್ ಬರುತ್ತೆ. ಇಲ್ಲಿ ಸೆಂಟೆನ್ಸ್ ಇದೆ, ಅದನ್ನೇ ವರ್ನ ಈ ಕಡೆ ಹಾಕ್ಕೊಳ್ಳಿ, it becomes question. Okay, so ನಾನು ಹಿ ತೊಗೊಳ್ತಿದ್ದೀನಿ, ದೇ ಬಿಟ್ಟಿದ್ದೀನಿ ಯಾಕೆಂದರೆ ಸೇಮ್ ಇದೆ. So let's take he. He was playing football.
ಅವನು ಫುಟ್ಬಾಲ್ ಆಡ್ತಾ ಇದ್ದ. ಇದ್ದ, ಅಲ್ಲಿ ವಾಸೆ ಬರುತ್ತೆ ನೋಡಿ. ಇದ್ದೆ, ಇದ್ದ, ಇದ್ದಳು, ಇತ್ತು, ಇದೆಲ್ಲದಕ್ಕೂ ವಾಸೆ ಬರುತ್ತೆ. ಕನ್ನಡದಲ್ಲಿ ಇಷ್ಟು ಕಾಂಜುಗೇಷನ್ ಇದೆ, ಇಂಗ್ಲೀಷಲ್ಲಿ ಬರೀ ವಾಸ್ ಹಾಕಿದ್ರೆ ಸಾಕು ನೀವು. Okay, so he was playing football, ಆಡ್ತಾ ಇದ್ದ. Was he playing football? ಅವನು ಫುಟ್ಬಾಲ್ ಆಡ್ತಾ ಇದ್ನಾ? ಅವನು ಫುಟ್ಬಾಲ್ ಆಡ್ತಾ ಇದ್ನಾ? ಓಕೆ.